ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದನ್ನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ವಿಶ್ವ ಮನೆಯಲ್ಲಿರಬೇಕಾದ್ರೆ ವಿಶು, ವೇದ ಹಾಗೆ ವಿಶ್ವನಮ್ಮ ಮೂರು ಜನ ಮಾತಾಡ್ತಾ ಇರ್ತಾರೆ. ನಂತರ ವಿಶ್ವನಮ್ಮ ಮಾತಾಡ್ತಾ ವೇದನ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ಅಲ್ಲಿರುವ ಆಲ್ಬಮನ್ನು ನೋಡಿ ವೇದ ಕೇಳ್ತಾಳೆ, ಏನಮ್ಮ ಇದು ಅಂತ ಕೇಳಿದಾಗ, ಹೋದಾ ಅದು ನನ್ನ ಮಕ್ಕಳು ಚಿಕ್ಕವರಿರುವಾಗ ತೆಗೆದ ಫೋಟೋಸ್ ಎಲ್ಲ ಅದರಲ್ಲಿದೆ ಅಂತ ಹೇಳಿದಾಗ ವೇದ ಆಲ್ಬಮನ್ನು ನೋಡ್ತಾ ಇರ್ತಾಳೆ. ಆವಾಗ ವಿಶ್ವ ಪೊಲೀಸ್ ಯೂನಿಫಾರ್ಮ್ ಹಾಕಿ ತೆಗೆದ ಫೋಟೋನ ನೋಡಿ ವೇದ ಕೇಳ್ತಾಳೆ, ಅಮ್ಮ ಇವರಿಗೆ ಚಿಕ್ಕವರು ಇರುವಾಗಲೇ ಪೊಲೀಸ್ ಆಗಬೇಕು ಅನ್ನೋ ಆಸೆನ ಅಂತ ಕೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ವಿಶ್ವನ ಆಸೆ ಅಲ್ಲ ಕಣಮ್ಮ, ಅದು ನನ್ನ ಆಸೆ. ವಿಶ್ವ ಪೊಲೀಸೇ ಆಗಿ ಅನ್ಯಾಯದ ವಿರುದ್ಧ ಹೋರಾಡಬೇಕು, ರೌಡಿಗಳನ್ನು ದುಷ್ಟರನ್ನ ಸದೆ ಬಡಿದು ಈ ಊರನ್ನು ಕಾಪಾಡಬೇಕು ಅನ್ನೋದು ನನ್ನ ಆಸೆ ಕಣಮ್ಮ. ಹಾಗಾಗಿ ಅವನು ಪೊಲೀಸೇ ಆಗಬೇಕು ಅಂತ ನಾನು ಚಿಕ್ಕವನು ಇರುವಾಗಲೇ ಅವನಿಗೆ ಆ ಆಸೆನ ತುಂಬ್ತಿದ್ದೆ. ಹಾಗೆ ಪೊಲೀಸ್ ಯೂನಿಫಾರ್ಮ್ ತಂದು ಕೂಡ ಅವನಿಗೆ ಹಾಕಿ ಫೋಟೋನೆಲ್ಲ ತೆಗೆಸ್ತಿದ್ದೆ. ಅದರಲ್ಲೇ ಇದು ಒಂದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಓ ಆವಾಗಲೇ ಇರುವ ಆಸೆ ಇವಾಗ ನನಸಾಗಿದೆ ಅಲ್ವಾ ಅಂತ ಹೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಹ್ಞೂ ಕಣಮ್ಮ, ತುಂಬ ಖುಷಿ ಇದೆ ಆ ವಿಷಯದ ಬಗ್ಗೆ ನನಗೆ, ನನ್ನ ಮಗ ನನ್ನ ಕನಸನ್ನು ನೆರವೇರಿಸಿದ ಅಂತ ಶಕುಂತಲ ಅವರು ಹೇಳ್ತಾರೆ. ನಂತರ ಆಲ್ಬಮಲ್ಲಿ ವಿಕ್ರಮ್ ಸಣ್ಣದಿರುವಾಗಿನ ಫೋಟೋ ಕೂಡ ಇರುತ್ತೆ. ಆವಾಗ ವೇದ ಕೇಳ್ತಾಳೆ, ಅಮ್ಮ ಇವ್ರು ಯಾರಮ್ಮ ಅಂತ ಕೇಳಿದಾಗ ಶಕುಂತಲ ಅವರು ಹೇಳ್ತಾರೆ, ಅವರು ಅದು ಕೂಡ ನನ್ನ ಮಗನೇ, ನನ್ನ ಇನ್ನೊಂದು ಮಗ ಅಂತ ಹೇಳಿದಾಗ ಅಲ್ಲಿಗೆ ವಿಶ್ವ ಬರ್ತಾನೆ. ಶಕುಂತಲ ಅವರ ಮಾತು ಕೇಳಿ ವೇದನಿಗೂ ಶಾಕ್ ಆಗುತ್ತೆ. ನಂತರ ವಿಶ್ವನಿಗಂತೂ ತುಂಬಾ ಶಾಕ್ ಆಗುತ್ತೆ. ಆಮೇಲೆ ವಿಶ್ವ ಆಲ್ಬಮ್ ಅನ್ನು ತಗೊಂಡು ಫೋಟೋನ ನೋಡ್ತಾನೆ. ಆವಾಗ ಶಕುಂತಲ ಅವ್ರ ಹತ್ರ ಕೇಳ್ತಾನೆ, ಅಮ್ಮ ಇವನು ನಿನ್ನ ಮಗನ, ಏನು ಹೇಳ್ತಿದ್ಯಮ್ಮ, ಇಷ್ಟು ದಿನ ನೀನು ಏನೂ ಹೇಳಲೇ ಇಲ್ಲ, ನಿಜ ಹೇಳಮ್ಮ, ಏನು ಮಾತಾಡ್ತಿದ್ಯಾ ನೀನು, ಇವನು ಯಾರು ಅಂತ ನನಗೆ ಗೊತ್ತಾಗ್ಲೇಬೇಕು, ನೀನೇನೋ ಮುಚ್ಚಿಡ್ತಿದ್ಯಾ ಅಲ್ವಾ ಅಮ್ಮ ನಮ್ಮ ಹತ್ರ ಅಂತ ಹೇಳಿದಾಗ ಶಕುಂತಲ್ ಅವರಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗದೆ ಶಾಕ್ನಲ್ಲೇ ನಿಂತ್ಕೊಂಡು ಬಿಡ್ತಾರೆ. ಶಕುಂತಲ್ ಅವರು ಶಾಕ್ ಆಗಿರುವ ರೀತಿ ನೋಡಿ ವೇದನಿಗೂ ಶಾಕ್ ಆಗುತ್ತೆ. ಹಾಗೆ ವಿಶ್ವನಿಗಂತೂ ಅಮ್ಮ ಏನೋ ಮುಚ್ಚಿಡ್ತಿದ್ದಾರೆ ಅನ್ನೋ ಅನುಮಾನ ಸ್ಟಾರ್ಟ್ ಆಗುತ್ತೆ. ಈ ಕಡೆ ವಿಕ್ರಮ್ ಕೋಪದಿಂದ ವೇದ ವಿಶ್ವನ ಮನೆಗೆ ಹೋಗಿರುವುದನ್ನು ನೆನೆಸ್ಕೊಂಡು ವಿಶ್ವನ ಮನೆಗೆ ಅಂತಾನೆ ವಿಕ್ರಮ್ ಜೀಪ್ನಲ್ಲಿ ಬರ್ತಾ ಇರ್ತಾನೆ. ವಿಕ್ರಮ್ ವಿಶ್ವನ ಮನೆ ಒಳಗೆ ಹೋಗ್ತಾನೆ. ಅಲ್ಲಿ ವಿಶ್ವ ಹಾಗೆ ಅಮ್ಮನ ನೋಡಿ, ಇವರು ನನ್ನ ಅಮ್ಮನೇ, ವಿಶ್ವ ನಮ್ಮ ತಮ್ಮ ಅನ್ನೋ ಸತ್ಯ ಏನಾದರೂ ವಿಕ್ರಮ್ಗೆ ಗೊತ್ತಾಗತ್ತಾ? ಹಾಗೆ ವೈಶುನು ಕೂಡ ವಿಶ್ವನ ತಂಗಿ ಅಂತ ಗೊತ್ತಾಗಿ ವೈಶು ನನ್ನ ತಂಗಿ ಅಂತ ಹೇಳಿ ಏನಾದರೂ ಗೊತ್ತಾಗತ್ತಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.